ಜನರ ಕೈಯಲ್ಲಿ ಕಾಸು ಓಡಾಡಿದ್ರೆ ಅದು ಸಮಾಜ ಪ್ರಗತಿಯತ್ತ ದಾಪುಗಾಲು ಹಾಕಿ ದೇಶದ ಆರ್ಥಿಕತೆಗೆ ವೇಗ ಬರುತ್ತೆ. 2018ರಲ್ಲಿ ನಿರುದ್ಯೋಗ ಪ್ರಮಾಣವು 45 ವರ್ಷಗಳಲ್ಲಿಯೇ ಗರಿಷ್ಠ ಮಟ್ಟಕ್ಕೆ ತಲುಪಿ ಆಘಾತ ಮೂಡಿಸ್ತು. ದೇಶವನ್ನ ಮುನ್ನಡೆಸುವ ಜವಾಬ್ದಾರಿ ಹೊತ್ತವರಿಗೆ ಇಷ್ಟು ಜ್ಞಾನ ಇಲ್ಲದೆ ಹೋದರೆ ಅಂತಹ ದೇಶ ಅರಾಜಕತೆಯತ್ತ ಸಾಗಿ ಅಧೋಗತಿಗೆ ಇಳಿಯುತ್ತೆ. ವೀಕ್ಷಕರೇ ನಮಸ್ಕಾರ. ಜನವರಿ 12ರಂದು Swami Vivekananda ರ ಜನ್ಮದಿನ. ಆ ದಿನವನ್ನ ರಾಷ್ಟ್ರೀಯ ಯುವ ದಿನ ಅಂತ ಆಚರಣೆ ಮಾಡ್ತೇವೆ. ಆ ಯುವ ದಿನದಂದೇ ದೇಶದ ಯುವ ಜನತೆಗೆ ಸಂಬಂಧಿಸಿದಂತೆ ಮೂರು ಮಹತ್ವದ ಘಟನೆಗಳು ನಡೆದಿದ್ದಾವೆ. ಮೊದಲನೇದಾಗಿ, ಪ್ರಧಾನಿ ನರೇಂದ್ರ ಮೋದಿಯವರು ಮಹಾರಾಷ್ಟ್ರದ ನಾಸಿಕ್ನ ತಪೋವನದಲ್ಲಿ ನಡೆದ ರಾಷ್ಟ್ರೀಯ ಯುವ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜನವರಿ 22ರಂದು ಅಯೋಧ್ಯೆಯಲ್ಲಿ Ram Mandir ಪ್ರಾಣ ಪ್ರತಿಷ್ಠಾಪನಾ ದಿನದಂದು ದೇಶಾದ್ಯಂತ ದೇಗುಲಗಳು ಹಾಗೂ ಪುಣ್ಯಕ್ಷೇತ್ರಗಳಲ್ಲಿ ಸ್ವಚ್ಛತಾ ಅಭಿಯಾನ ಕೈಗೊಳ್ಳಬೇಕು ಅಂತ ಯುವ ಜನತೆಗೆ ಕರೆ ಕೊಟ್ಟಿದ್ದಾರೆ. ಇನ್ನು ಎರಡನೇದಾಗಿ, ರಾಜ್ಯದ ಮುಖ್ಯಮಂತ್ರಿ Siddaramaiah ನವರು ವಿವೇಕಾನಂದರ ಜಯಂತಿಯ ದಿನವೇ yuvanidhi ಕಾರ್ಯಕ್ರಮಕ್ಕೆ ಶಿವಮೊಗ್ಗದಲ್ಲಿ ಚಾಲನೆ ನೀಡಿ 2022-23ನೇ ಸಾಲಿನಲ್ಲಿ ಪದವಿ ಹಾಗೂ ಡಿಪ್ಲೊಮಾ ತೇರ್ಗಡೆಯಾಗಿ 6 ತಿಂಗಳಿನಿಂದ ಉದ್ಯೋಗ ಸಿಗದೇ ಇರುವ ಪದವೀಧರ ನಿರುದ್ಯೋಗಿಗಳಿಗೆ ತಿಂಗಳಿಗೆ 3,000 ಮತ್ತು ಡಿಪ್ಲೊಮಾ ತೇರ್ಗಡೆಯಾದ ನಿರುದ್ಯೋಗಿಗಳಿಗೆ ತಿಂಗಳಿಗೆ 1,500 ಸಿಗಲಿದೆ. 2 ವರ್ಷಗಳವರೆಗೆ ಭತ್ಯೆ ಕೊಡ್ತೇವೆ, ಸ್ಕಿಲ್ ಟ್ರೈನಿಂಗ್ ಸಹ ಕೊಡ್ತೇವೆ. ನಿರುದ್ಯೋಗ ಸಮಸ್ಯೆ ಬಗೆಹರಿಸಬೇಕು, ಯುವಕ ಯುವತಿಯರಿಗೆ ಆತ್ಮಸ್ಥೈರ್ಯ ಹೆಚ್ಚಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಮೂರನೇದಾಗಿ, ಕರ್ನಾಟಕ ಲೋಕಸೇವಾ ಆಯೋಗವು ಭ್ರಷ್ಟಾಚಾರದಿಂದ ಕೂಡಿದ್ದು ಗ್ರೂಪ್ ಡಿ ಹುದ್ದೆಯಿಂದ ಹಿಡಿದು ಗ್ರೂಪ್ ಎ ಹುದ್ದೆಗಳವರೆಗೂ ಕೋಟಿಗಳಿಗೆ ಹರಾಜು ಹಾಕಲಾಗ್ತಾ ಇದೆ. ಫಲಿತಾಂಶ ಪ್ರಕಟಿಸೋಕ್ಕೂ ಕೂಡ ವಿಳಂಬ ನೀತಿಯನ್ನು ಅನುಸರಿಸಲಾಗ್ತಾ ಇದೆ. ಈ ಬಗ್ಗೆ ಆರೋಪಿಸಿ ಪ್ರತಿಭಟನೆ ನಡೆಸಿದ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆ ಅಧ್ಯಕ್ಷ ಕಾಂತ್ ಕುಮಾರ್ ಎಂಬುವರನ್ನ ಪೊಲೀಸರು ಬಂಧಿಸಿ ಕಂಬಿ ಹಿಂದೆ ಕೂರಿಸಿದ್ದಾರೆ. ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ಯುವ ಜನತೆಗೆ ದೇಗುಲಗಳ ಕಸ ಗುಡಿಸೋಕೆ, ಭಜನೆ ಮಾಡೋಕೆ ಹೇಳಿದ್ರೆ, ರಾಜ್ಯದ ಮುಖ್ಯಮಂತ್ರಿ Siddaramaiah ಅವರು ನಿರುದ್ಯೋಗಿ ಯುವಕರಿಗೆ ಭತ್ಯೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಇವುಗಳ ನಡುವೆ ನಿರುದ್ಯೋಗಿ ಪದವೀಧರರೊಬ್ಬರು KPSCಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಮತ್ತು ವಿಳಂಬ ನೀತಿಯ ಬಗ್ಗೆ ಪ್ರತಿಭಟನೆ ಮಾಡಿದ್ರೆ ಅವರನ್ನ ಬಂಧಿಸಿದ್ದಾರೆ. ಮೇಲಿನ ಮೂರು ಘಟನೆಗಳನ್ನ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ರೆ Swami Vivekananda ರು ದೇಶಕ್ಕೆ ಕೊಟ್ಟ ಕೊಡುಗೆ ಹಾಗೂ ಅವರ ಜನ್ಮದಿನದಂದು ನಾವು ಅವರಿಗೆ ತೋರುತ್ತಿರುವ ಗೌರವ ಗಮನಕ್ಕೆ ಬಂದು ಬೇಸರ ಆಗತ್ತೆ. ಹಾಗೆ ದೇಶದ ಯುವ ಜನತೆಯ ಘನಘೋರ ವಾಸ್ತವ ಸ್ಥಿತಿಯನ್ನ ಅನಾವರಣಗೊಳಿಸುತ್ತೆ. ದೇಶದ ಜನರ ಓದು, ತಿಳುವಳಿಕೆ, ಜ್ಞಾನ, ಕೌಶಲ್ಯಗಳಿಗೆ ಅನುಗುಣವಾಗಿ ದುಡಿಮೆಗಳು ದೊರೆತರೆ, ಆ ದುಡಿಮೆಗೆ ತಕ್ಕಂತೆ ಸಂಭಾವನೆ ಸಿಕ್ಕರೆ ಅದು ಸಾಮಾಜಿಕ ಚಲನಶೀಲತೆಗೆ ಕಾರಣ ಆಗತ್ತೆ. ಜನರ ಕೈಯಲ್ಲಿ ಕಾಸು ಓಡಾಡಿದ್ರೆ ಅದು ಸಮಾಜ ಪ್ರಗತಿಯತ್ತ ದಾಪುಗಾಲು ಹಾಕಿ ದೇಶದ ಆರ್ಥಿಕತೆಗೆ ವೇಗ ಬರುತ್ತೆ. ದೇಶವನ್ನ ಮುನ್ನಡೆಸುವ ಜವಾಬ್ದಾರಿ ಹೊತ್ತವರಿಗೆ ಇಷ್ಟೂ ಜ್ಞಾನ ಇಲ್ಲದೆ ಹೋದರೆ ಅಂತಹ ದೇಶ ಅರಾಜಕತೆಯತ್ತ ಸಾಗಿ ಅಧೋಗತಿಗೆ ಇಳಿಯುತ್ತೆ. 2016ರ ನವೆಂಬರ್ನಲ್ಲಿ ಕೇಂದ್ರ ಸರ್ಕಾರ ತೆಗೆದುಕೊಂಡ ನೋಟು ರದ್ದತಿ ನಿರ್ಧಾರದಿಂದಾಗಿ ನಿರುದ್ಯೋಗ ಸಮಸ್ಯೆ ಉಲ್ಬಣಗೊಂಡಿತು. 2017ರ ಜೂನ್ 30ರ ಮಧ್ಯರಾತ್ರಿ ದೇಶಾದ್ಯಂತ ಅಧಿಕೃತವಾಗಿ ಏಕರೂಪ ತೆರಿಗೆ ವ್ಯವಸ್ಥೆ ಜಾರಿಗೆ ತಂದ ಪರಿಣಾಮವಾಗಿ ಸಣ್ಣ ಕೈಗಾರಿಕೆಗಳು ಸೊರಗಿದವು. 2018ರಲ್ಲಿ ನಿರುದ್ಯೋಗ ಪ್ರಮಾಣವು 45 ವರ್ಷಗಳಲ್ಲಿಯೇ ಗರಿಷ್ಠ ಮಟ್ಟಕ್ಕೆ ತಲುಪಿ ಆಘಾತ ಮೂಡಿಸಿತು. 2019 ಮತ್ತು 2020ರ ಬಳಿಕ ಕೋವಿಡ್ ಸಾಂಕ್ರಾಮಿಕ ರೋಗ ಉಲ್ಬಣಗೊಂಡು ಪರಿಸ್ಥಿತಿ ಇನ್ನಷ್ಟು ಹದಗೆಡುವಂತೆ ಮಾಡಿತು. ಈ ಅವಧಿಯಲ್ಲಿ ಕನಿಷ್ಠ 1 ಕೋಟಿ ಉದ್ಯೋಗಗಳು ನಷ್ಟ ಆದವು. ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡೋದಾಗಿ ಹೇಳಿ ಭಾರಿ ಪ್ರಚಾರ ಪಡೆದಿದ್ದ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಯುವ ಜನತೆ ಕೆಲಸ ಕೇಳಿದಾಗ ಪಕೋಡ ಮಾರಿ ಅಂತ ಹೇಳಿದ್ರು. ನಿರುದ್ಯೋಗ ಸಮಸ್ಯೆ ದಿನದಿಂದ ದಿನಕ್ಕೆ ಬಿಗಡಾಯಿಸುತ್ತಲೇ ಸಾಗಿರುವಾಗ ಈಗ ಪ್ರಧಾನಿಯವರು ಶ್ರೀರಾಮನ ಭಜನೆ ಶುರು ಮಾಡಿದ್ದಾರೆ. ದೇವರು ಧರ್ಮದ ಅಮಲು ಏರಿಸಿ ದೇಗುಲದ ಕಸಗುಡಿಸಿ ಎಂದು ಯುವ ಜನತೆಗೆ ಕರೆ ಕೊಟ್ಟಿದ್ದಾರೆ. ದೇಶದ ಯುವ ಜನತೆಯ ಕೈಗೆ ಕೆಲಸ ಕೊಟ್ಟು ಸ್ವಾಭಿಮಾನದಿಂದ ಬದುಕು ಕಟ್ಕೊಳ್ಳೋಕ್ಕೆ ನೆರವಾಗಬೇಕಾದ ಹಾಗೂ ನ್ಯಾಯ ಒದಗಿಸಬೇಕಾದ ವಿಚಾರದಲ್ಲಿ ಮೋದಿಯವರು ಕಳೆದ 10 ವರ್ಷಗಳಲ್ಲಿ ಬಹಳ ದೊಡ್ಡ ಅನ್ಯಾಯ ಎಸಗಿದ್ದಾರೆ. ದೇಶದ ಯುವ ಶಕ್ತಿನ ಬಳಸ್ಕೊಂಡು ದೇಶದ ಕೀರ್ತಿನ ಜಗತ್ತಿನ ಬಲಾಢ್ಯ ದೇಶಗಳ ಮಟ್ಟಕ್ಕೆ ಏರಿಸಬೇಕಾದವರು ಓಟಿಗಾಗಿ, ಕುರ್ಚಿಗಾಗಿ, ಸ್ವಾರ್ಥಕ್ಕಾಗಿ jai shriram ಮೊರೆ ಹೋಗಿದ್ದಾರೆ. ಯಾವ ಸಮಾಜ ಹಸಿದವರಿಗೆ ಅನ್ನ ಕೊಡೋದಿಲ್ವೋ ಆ ಸಮಾಜದಲ್ಲಿ ಧರ್ಮದಲ್ಲಿ ನನಗೆ ನಂಬಿಕೆ ಇಲ್ಲ ಅಂತ ವಿವೇಕಾನಂದರು ಈ ಹಿಂದೆ ಈ ಮಾತನ್ನ ಹೇಳಿದ್ರು. ದೇಶದ ಯುವ ಜನತೆಗೆ ಈ ಮಾತು ಅರ್ಥ ಆದರೆ, ಅದು 2024ರ ಚುನಾವಣೆಯಲ್ಲಿ ಪ್ರತಿಬಿಂಬಿತವಾದರೆ ದೇಶ ಮತ್ತು ಜನ ಇಬ್ಬರು ಉಳಿತಾರೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.